ಹಾಯ್, ನಮಸ್ಕಾರ, ಗುಡ್ ಮಾರ್ನಿಂಗ್ ಎಲ್ರಿಗೂ. Welcome back to my YouTube channel. ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡ್ತಿರೋದು ಬೆಳಗ್ಗೆ ಸೆವೆನ್ ಓ ಕ್ಲಾಕಿಂದ. ನಾವಿವಾಗ ಗೊರಗುಂಟೆ ಪಾಳ್ಯದಲ್ಲಿದ್ದೀವಿ. ನನ್ನ ತಮ್ಮಂಗೆ ಗಾಡಿ ಥರ ಕೇಳಿದ್ವಿ. ಸೊ ಅವ್ನ ಗಾಡಿನ ಇಸ್ಕೊಂಡು ನಮ್ಮ ಗಾಡಿನ ಅವನಿಗೆ ಕೊಟ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಸೊ ಎಲ್ಲಿಗೆ ಹೋಗ್ತಿದ್ದೀವಿ, ಏನಕ್ಕೆ ಹೋಗ್ತಿದ್ದೀವಿ ಅಂತ ಮುಂದೆ ಹೇಳ್ತೀನಿ. ಸೊ ಫಸ್ಟ್ ಟೈಮ್ ನಾವು ಟೂ ವೀಲರಲ್ಲಿ ಮೂರು ಜನ ಇಷ್ಟು ಲಾಂಗ್ ಜರ್ನಿ, ಅಂದರೆ ಲಾಂಗ್ ರೈಡ್ ಹೋಗ್ತಿರೋದು. ಹೇಗಿರುತ್ತೆ ಅಂತ ಗೊತ್ತಿಲ್ಲ, ನೋಡೋಣ ಬನ್ನಿ.
ಊರಿಗೆ ಹೋಗ್ತಿದೀವಿ ಆಯ್ತಾ. ಇವಾಗ ಟಿಫನಿಗೆ ಅಂತ ಬಂದಿದೀವಿ. ಸ್ಲೀವ್ಸ್ ಇದ್ ಮಾಡ್ಕೋ. ಬೈಕಲ್ಲಿ ಬಂದಿದೀವಿ ಆಯ್ತಾ. ಇದು ನನ್ ಬ್ರದರ್ ಗಾಡಿ. ಆಕ್ಚುಲಿ ಪ್ಲಾನ್ ಇರ್ಲಿಲ್ಲ ಬೈಕಲ್ಲಿ ಬರ್ಬೇಕು ಅಂತ. ನೋಡೋಣ ಒಂದ್ಸಲ ಹೆಂಗೆ ರೈಡು, ಬೈಕ್ ರೈಡ್ ಹೆಂಗಿರುತ್ತೆ ಊರಿಗೆ ಅಂತ ಹೇಳಿ ಬಂದಿದೀವಿ.
ಇದು ಬ್ಯಾಗಲ್ಲಿ ಇಟ್ಕೊಡಮ್ಮ ಈಗ. ಈ ಬ್ಯಾಗ್ ಒಳಗಡೆ ಇಟ್ಕೊಡೋಣ.
ಆ, ಸ್ವಲ್ಪ ಕಷ್ಟ ಗಾಡಿಯಲ್ಲಿ ಬರೋದು, ಅದ್ರಲ್ಲೂ ಬೇಬಿ ಕರ್ಕೊಂಡ್ ಬರೋದಂತೂ ಹೆವಿ ಡಿಫಿಕಲ್ಟ್. ಬಾ ಬೇಬಿ, ಇವಾಗ ಟಿಫನಿಗೆ ಹೋಗ್ಬೇಕು. ಬ್ರೇಕ್ಫಾಸ್ಟ್ ತಿಂಡಿಗೆ ಇಡ್ಲಿ ಮತ್ತೆ ಚಟ್ನಿ, ಏನೋ ಸಾಂಬಾರು, ಬೆಣ್ಣೆ ಎಲ್ಲ ಹಾಕೊಟ್ಟಿದ್ದಾರೆ. ನೋಡೋಣ ಹೆಂಗಿದೆ ಅಂತ.
ಅಮ್ಮ, ಇದೆಂತ? ಇದು ಮೇಲ್ಗಡೆ ಇರೋದು.
ಬಟರ್ ಚೆನ್ನಾಗಿದ್ಯಾ ನೋಡು. ಹಾ, ಚೆನ್ನಾಗಿದ್ಯಾ?
ಸರಿ.
ಡುಮ್ಮು ರೈಸು ಮತ್ತೆ
ಜಾಸ್ತಿ ಹಾಕ್ಬಿಡ ರೈಸು.
ರೈಸ್. ಇದು ಇಡ್ಲಿ ಚೆನ್ನಾಗಿದೆ, ಇಡ್ಲಿ ಚೆನ್ನಾಗಿದೆ ಗೈಸ್, ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಚಿಕ್ಕ ಹೋಟೆಲ್ ಆದ್ರೆ ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ.
ಹ್ಮ್
ಅಪ್ಪ,
ಒಂದ್ ಪ್ಲೇಟ್ ಇಡ್ಲಿ, ಒಂದ್ ಪ್ಲೇಟ್ ಇಡ್ಲಿ ವಡ, ರೈಸ್ ಬಾತ್.
ರೈಸ್ ಬೇಡ, ಇದು ಈ ಹಪ್ಪಳ ಬೇಡ.
ಚೆನ್ನಾಗಿ ಕಳ್ಸಿ. ಇಡ್ಲಿಗಿಂತ ರೈಸ್ ರೈಸ್ಗಿಂತ ಇಡ್ಲಿ ಚೆನ್ನಾಗಿದೆ.
ಒಳಗೊಂದು ಸ್ವಲ್ಪ ತಿನ್ಸು ಪಾಪುಗೆ. ರೈಸ್ ತಿನ್ನು.
ನೀವ್ ಯಾರಾದ್ರೂ ಹಾಸನಿಗೆ ಬರೋರಿದ್ರೆ, ಹೋಗೋರಿದ್ರೆ, ಬೆಂಗಳೂರಿಗೆ ಹೋಗೋರಿದ್ರೆ ಆನ್ the way ಈ ಸ್ಪಾಟ್ ಅಲ್ಲಿ ಸ್ಟಾಪ್ ಮಾಡಿ.
ಕುಣಿಗಲ್ ತಟ್ಟೆ ಇಡ್ಲಿ.
ಹಾ, ಕುಣಿಗಲ್ ತಟ್ಟೆ ಇಡ್ಲಿ ಅಂತ. ನಂಗೆ ಇಡ್ಲಿ ವಡೆ ಇಷ್ಟ ಆಯ್ತು, ರೈಸ್ ಅಷ್ಟು ಇಷ್ಟ ಆಗ್ಲಿಲ್ಲ.
ರೈಸು ಚೆನ್ನಾಗಿದೆ.
ಇಡ್ಲಿ ಸಖತ್ತಾಗಿದೆ. ರೈಸ್ ಚೆನ್ನಾಗಿದ್ಯಾ?
ಚಟ್ನಿ ಹಾಕ್ಸ್ಕೋಬೇಕು ನಮ್ಗೆ.
ಇಲ್ಲ. ಸ್ಟಾರ್ ನಲ್ಲಿ ಕಾಯಿ ನೋಡಿ ಎಷ್ಟೊಂದ್ ಬಿಟ್ಟಿದೆ. ವಾ, ಡುಮ್ಮ ಕಿತ್ಕೊಂಡ್ರೆ ಬೈತಾರ. ಹೋಗ್ ಹೋಗ್ ತಗೊಂಡೋಗೋಣ. ಚೆನ್ನಾಗಿದೆ, ಸಖತ್ ಬಿಟ್ಟಿದೆ ನೋಡಿ. ಅಲ್ಲಿ ಕಾಣಿಸ್ತಿದಾರಲ್ಲ ಎಲ್ಲ ಸೇರಿ ತಗೊಳಕ್ ಹೋಗ್ಬಿಟ್ಟು ಕೊಂಬೆನೆ ಮುರಿದಾಕ್ಬಿಟ್ರು. ಎಷ್ಟೊಂದಿದೆ ಅಂದ್ರೆ ಸುಮಾರಿದೆ. ಉಪ್ಪಿನಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಹೋಟೆಲ್ ದರ್ಶನ್ ಕುಣಿಗಲ್ ತಟ್ಟೆ ಇಡ್ಲಿ ಎಷ್ಟು ಗೊತ್ತಾ? ಸೋಲೂರಿಂದ ಟ್ವೆಲ್ ಕಿಲೋಮೀಟರ್ಸ್ ಆಗುತ್ತೆ. ಇಲ್ಲಿ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ, ಬ್ಯಾಂಗ್ಳೂರಿಂದ ಹಾಸನ್ಗೆ ಹೋಗೋ ರೂಟಲ್ಲಿ. ಸೊ ಬ್ರೇಕ್ಫಾಸ್ಟ್ ಸಖತ್ ಚೆನ್ನಾಗಿರುತ್ತೆ. ನಾವು ಒಂದು ರೈಸ್ ಬಾತು, ಒಂದು ಪ್ಲೇಟ್ ಇಡ್ಲಿ, ಮತ್ತೆ ಸಾರಿ ಒಂದು ಪ್ಲೇಟ್ ಇಡ್ಲಿ ವಡ ತಗೊಂಡ್ವಿ. ಹಂಡ್ರೆಡ್ ರುಪೀಸ್ ಏನೋ ಆಯಿತು. ಇವಾಗ ಕಾಫಿ ಕುಡಿಯೋಣ ಅಂತ ಕಾಫಿ ತಗೊತಾ ಇದೀವಿ. ಬೈಕಲ್ಲಿ ಹೋಗ್ತಿದೀವಲ್ಲ, ಸೊ ವಿಡಿಯೋ ಮಾಡೋಕ್ಕಾಗಲ್ಲ. ಎಲ್ಲೆಲ್ಲಿ ಸ್ಟಾಪ್ ಕೊಡ್ತೀವಿ ಅಥವಾ ಅವಾಗ ಅವಾಗ ಎಲ್ಲೆಲ್ಲಿ ಆಗುತ್ತೆ ಅವಾಗ ಮಾತ್ರ ವಿಡಿಯೋ ಮಾತ್ರ ಮಾಡೋಕ್ಕಾಗತ್ತೆ. ಬೆಳಗ್ ಬೆಳಗ್ಗೆನೆ ಯಾರಾದ್ರೂ ಚಾಕ್ಲೇಟ್ ತಿಂತಾರಾ? ನೋಡಿ ಇಲ್ಲಿ ನನ್ನ ಸ್ವೆಟರ್ ಹಾಕೊಂಡು
ಫ್ಯಾಷನ್
ಫ್ಯಾಷನ್ ಅಂತೆ. ಸೊ ಕಾಫಿ ಕುಡ್ದು ಇವಾಗ ಸೊ ಕಾಫಿ ಕುಡ್ದು ಇವಾಗ ಹೊರಡ್ಬೇಕು. ಟೈಮ್ ಬಂದು ಒಂಬತ್ತು ಗಂಟೆ ಆಗ್ತಾ ಇದೆ. ಕಾಫಿ ಕುಡ್ದು ಮತ್ತೆ ಜರ್ನಿ ಸ್ಟಾರ್ಟ್. ನೋಡಿ ಇಲ್ಲೊಂದು ಸ್ವಿಂಗ್ ಇದೆ, ಅದ್ರಲ್ಲಿ ಆಟ ಆಡಕ್ಕಂತ ಹೋಗಿದ್ದಾಳೆ. ಚೆನ್ನಾಗಿದೆ. ನೀವು ಯಾರಾದ್ರೂ ಬಂದ್ರೆ ಬ್ರೇಕ್ಫಾಸ್ಟಿಗೆ ಇಲ್ಲೇ ಸ್ಟಾಪ್ ಮಾಡಿ. ನಾವಿವತ್ತು ಹೋಗ್ತಿರೋದು ಹಾಸನಿಗೆ, ಒಂದು ಫಂಕ್ಷನ್ ಅಟೆಂಡ್ ಮಾಡಬೇಕಿತ್ತು ಸಂಡೇ. ಸೊ ಇವತ್ತು ಹೋಗಿ ಮತ್ತೆ ನಾಳೆ ರಿಟರ್ನ್ ಆಗಬೇಕು. ಕಾರಲ್ಲಿ ಹೋಗೋದು ಬೈಕಲ್ಲಿ ಹೋಗೋದು ಅಂತ ಹೇಳ್ಬಿಟ್ಟು ಡೌಟ್ ಇತ್ತು, ಇಲ್ಲ ಬಸ್ಸಿಗೆ ಹೋಗೋದು ಅಂತ ಹೇಳಿ. ಅದಾದಮೇಲೆ ಯಾವತ್ತೂ ನಾವು ಹಾಸನ್ ಇಷ್ಟು ಲಾಂಗ್ ಜರ್ನಿ ಬೈಕಲ್ಲಿ ರೈಡಿಗೆ ಹೋಗಿಲ್ಲ. ಹಂಗಾಗಿ ಇವತ್ತು ಒಂದಿನ ಟ್ರೈ ಮಾಡೋಣ ಹೆಂಗಿರುತ್ತೆ ಬೈಕ್ ರೈಡ್ ಅಂತ ಹೇಳ್ಬಿಟ್ಟು ಬೈಕಲ್ಲಿ ಹೋಗ್ತಾ ಇದ್ವಿ. ಬಿಸಿಲಲ್ಲಿ ಬೈಕಲ್ಲಿ ಹೋಗೋಕ್ಕಾಗಲ್ಲ, ಅದಕ್ಕೆ ಬೇಗ ಹೋಗೋಣ ಅಂತಿರೋದು.
ಓ ಗಾಡಿ.
ಹ್ಞೂ ಕಾರಲ್ಲಾದರೆ ಹೋಗ್ಬೋದು. ನೋಡಿ ಇಲ್ಲಿ ಇದು ನೆಲ್ಲಿಕಾಯಿ ಮರ, ಸ್ಟಾರ್ ಸ್ಟಾರ್ ಬರುತ್ತಲ್ಲ ಅದು ಎಷ್ಟೊಂದು ಬಿಟ್ಟಿದೆ. ಇನ್ನೂ ದಪ್ಪ ಆಗುತ್ತೆ, ಬಟ್ ಈಗ ಇವಾಗ ಇನ್ನೂ ಚಿಕ್ಕದಿದೆ. ಇಲ್ಲಿ ನೋಡಿ ಕೆಳಗೆ ಎಷ್ಟೊಂದು ಬಿದ್ದಿದೆ. ಅವ್ರೊಂದು ಕೊಂಬೆನೆ ಮುರಿದಾಕ್ಬಿಟ್ರು. ತಿಂತೀಯಾ? ನೋಡಿ ಎಷ್ಟೊಂದಿದೆ ನೆಲ್ಲಿಕಾಯಿ. ನೆಲ್ಲಿಕಾಯಿ ಇದೆಲ್ಲ ಕೆಳಗೆ ಬಿದ್ದಿದ್ದು. ವಿಡಿಯೋ ಅಂತೂ ಮಾಡೋಕ್ಕಾಗಲ್ಲ. ಆನ್ the way ಎಲ್ಲೆಲ್ಲಿ ಸ್ಟಾಪ್ ಮಾಡ್ತೀವಿ ಅಲ್ಲಲ್ಲಿ ವಿಡಿಯೋ ಆದ್ರೆ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಸೊ ಮನೆಗೆ ಹೋಗ್ಬಿಟ್ಟು ಸಿಗ್ತೀನಿ, ಇಲ್ಲ ಮತ್ತೆ ಎಲ್ಲಿ ಸ್ಟಾಪ್ ಮಾಡ್ತೀವಿ ಅಲ್ಲಿ. ಸರಿನಾ? ಹೊರಡೋಣ ಹೊರಡೋಣ ಬೇಬಿ.
ಇವಾಗ ಟಿಫನ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಮಳೆ ಇಲ್ಲ, ಎಲ್ಲಿ ನೋಡಿದ್ರೂ ನೀರಿಲ್ಲ. ಯಪ್ಪ ನೋಡಿದ್ರೆ ಭಯ ಆಗುತ್ತೆ, ಬಿಸಿಲು ಬೇರೆ. ನಾವು ಬೆಳಗ್ಗೆ ಬೇಗ ಹೊರಟ್ವಿ, ಆದ್ರೂ ಸಖತ್ ಬಿಸಿಲಿತ್ತು. ಮತ್ತು ಇನ್ನೊಂದು ಏನಂದರೆ ಬೇಬಿ ಸೆಂಟ್ರಲ್ಲಿ ಕೂತಿದ್ಲು. ಆಮೇಲೆ ಅಲ್ಲಿ ತಿಂಡಿಗೆ ನಿಲ್ಲಿಸಿದ್ವಲ್ಲ, ಅದಾದಮೇಲೆ ಮುಂದೆ ಕೂರಿಸ್ದೆ. ನನಗೆ ಅಷ್ಟು ಕಂಫರ್ಟಬಲ್ ಕೂರೋಕ್ಕಾಗ್ತಿಲ್ಲ ಅಂತೇಳ್ಬಿಟ್ಟು. ಸೊ ಅವಳು ಇವಾಗ ಮುಂದೆ ಕೂತ್ಕೊಂಡಿದ್ದಾಳೆ.
ನೋಡಿ ಇಲ್ಲಿ ರೈಡರ್ಸ್ ಹೆಂಗೆ ಹೆಂಗ್ ಹೋಗ್ತಿದ್ದಾರೆ ನೋಡಿ. ಇಬ್ಬಿಬ್ರೆ ಒಬ್ಬೊಬ್ರೆ ಹೋಗೋದಾದ್ರೆ ಹೋಗ್ಬೋದು, ಮಸ್ತಾಗಿರುತ್ತೆ. ಈ ಬೇಬಿ ಎಲ್ಲ ಕರ್ಕೊಂಡು ಹೋದ್ರೆ ಸ್ವಲ್ಪ ಕಷ್ಟ. ಅದ್ರಲ್ಲೂ ನನ್ನ ಮಗಳು ಹೋಗಿದ ತಕ್ಷಣ ಗಾಡಿ ಹತ್ತಿದ ತಕ್ಷಣ ಮಲ್ಕೊಂಡ್ಬಿಡ್ತಾಳೆ. ನೋಡಿ ಹೆಂಗ್
ಇಲ್ಲಿ ಏನಕ್ಕೆ ಸ್ಟಾಪ್ ಮಾಡಿದ್ವಿ ಅಂದರೆ, ಇಲ್ಲಿ ಲೊಕೇಶನ್ ಚೆನ್ನಾಗಿತ್ತು, ಒಂದು ತೆಂಗಿನ ತೋಟ ಇತ್ತು. ಸೊ ಒಂದೆರಡು ವೀಡಿಯೋಸ್ ಮಾಡ್ಕೊಳ್ಳೋಣ, ರೀಲ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡಿದೆ. ಬಟ್ ಬೇಬಿ ಆಗಲ್ಲ, ನಾನು ಮಾಡಲ್ಲ ಅಂತ ಸಖತ್ ಹಠ ಮಾಡಿಬಿಟ್ಲು. ಜಸ್ಟ್ ಹಂಗೆ ಸ್ವಲ್ಪ ವೀಡಿಯೋಸ್ ಏನೋ ತೊಗೊಂಡು ಮತ್ತೆ ಇವಾಗ ಹೊರಡಬೇಕು. ಮತ್ತು ಇನ್ನೊಂದು ಏನಂದರೆ, ತ್ರೀ ಮೆಂಬರ್ಸ್ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ ಬರೋಕ್ಕೆ, ಟೂ ಮೆಂಬರ್ಸ್ ಆದರೆ ಆರಾಮಾಗಿ ರೈಡ್ ಹೋಗ್ಬೋದು.
ಆ ಕಡೆ ಹೋದ್ರೆ ರೈಟಿಗೆ ಸಿಟಿ ಒಳಗೆ.
Down circle, down circle.
ಹಾ, Reach ಆಗಿದೀವಿ ಹಾಸನ್. ಎಲ್ಲಿ ಹೋಗ್ತಿದೀವಿ? ಇದು ಯಾವ ರೋಡು? ಅಲ್ಲಿಂದ ಮುಂದೆ. ಇಲ್ಲಿ ನನ್ನ ಸಿಸ್ಟರ್ ವರ್ಕ್ ಮಾಡ್ತಿರೋದು ಇದೇ college, North East College of Engineering. ಇಲ್ಲಿ ಏನೋ ಅವಳಿಗೆ ಏನೋ ತರಕ್ ಹೇಳಿದ್ಲು, ಸೊ ಅದನ್ನ ಕೊಡ್ಬೇಕಿತ್ತು. ಆ ಮತ್ತೆ ಸಿಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ಕೊಟ್ಬಿಟ್ಟು ಹೋಗ್ಬೇಕು ಆನ್ the way ಇಲ್ಲೇ. ಅದಕ್ಕೆ ಇಲ್ಲೇ ಕಾಲೇಜ್ ಹತ್ರ ಬಂದ್ವಿ. ಕಾಲ್ ಮಾಡ್ಬೇಕು ಇವಾಗ ಅವಳಿಗೆ. ಇಲ್ಲಿಗೆ ಬಂದಿದೀವಿ ಪಾಪು. ಹಾ, ನನ್ ಸ್ವೆಟರ್ ಹಾಕೊಂಡು ಈ ಶೆಕೆಲು ಬಿಚ್ಚುತ್ತಾ ಇಲ್ಲ, ಪುಣ್ಯ ಅದ್ಕಿತ್ತಿ. ಇಲ್ಲೇ ಕಾಲೇಜ್ ಹತ್ರ ಬಂದಿದ್ದೀವಿ. ಈಗ ಫೋನ್ ಮಾಡಿದೀವಿ, ಬರ್ತಾಳೆ. ಇಲ್ಲಿ ಇರ್ತೀವಿ ಡುಮ್ಮು, ಅವಳಿಗೆ ಗೊತ್ತಿಲ್ಲ ಆ್ಯಕ್ಚುಲಿ ನಾವು ಬರ್ತಾ ಇರೋದು ತಾನೇ ಡುಮ್ಮು? ಇಲ್ಲ ಏ ಪಾಪು ಈ ಕಡೆ ಬಾ, ಸರ್ಪ್ರೈಸ್ ಕೊಡೋಣ, surprise. Come come this side, ಈ ಕಡೆ ಬಾರೇ. ಅವಳಿಗೆ ನಾವು ಬರ್ತಾ ಇರೋದು ಗೊತ್ತಿಲ್ಲ. ಹಾ ಬಚ್ಚಿಟ್ಕೊ ಬಚ್ಚಿಟ್ಕೊ ಬಚ್ಚಿಟ್ಕೊ, ನೋಡಿ ಬಚ್ಚಿಟ್ಕೋತಾಳಂತ. ಇವೆಲ್ಲ ಮಾಡ್ತೇನೆ ನೀನು, ಬಚ್ಚಿಟ್ಕೊ ಬಚ್ಚಿಟ್ಕೊ. ಏ ಅಲ್ಲಿ ಕಾಣಿಸುತ್ತೆ, ಇಲ್ಲಿ ಬಚ್ಚಿಟ್ಕೊಳ್ಳೋಣ ಬಾ. ಅವಳಿಗೆ ಗೊತ್ತಿ ಅವಳಿಗೆ ಗೊತ್ತಿಲ್ಲ ನಾವು ಬರ್ತಾ ಇರೋದು. ಸೊ ನೆನ್ನೆ ಫೋನ್ ಮಾಡಿದ್ಲು ಬಂತೆ ಬನ್ನಿ ಅಂತ, ಬಟ್ ಇಲ್ಲ ನನಗೆ ಸ್ವಲ್ಪ ಹುಷಾರಿಲ್ಲ ಬರಲ್ಲ, ಡುಮ್ಮು ಒಬ್ಬರೇ ಬರ್ತಾರೆ ಗಾಡೀಲಿ ಅಂತ ಹೇಳಿದ್ವಿ. ಸೊ ನೋಡೋಣ, ತೋರಿಸ್ತೀನಿ ಅವಳು ಬರೋದು ನನಗೆ. ಈ ಕಡೆ ಬರೇ ಪಾಪು, ಪಾಪು ನನ್ನ ಹಿಂದೆ ಬಾ. ನೋಡೋಣ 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 ಹಂಗೆ ಹೆಂಗಿರುತ್ತೆ ಅಂತ. ಗೊತ್ತಿತ್ತಾ ಬರ್ತೀವಿ ಅಂತ?
ಯಾಕೆ ಮಾತಾಡ್ತಾ ಇಲ್ಲ?
ಯಾಕೆ?
ಸೊ ಆಮೇಲೆ ಇವಳು ಮಧ್ಯೆ ಕೂರ್ಸ್ಕೊಂಡ್ರೆ ಇವಳು ಇವಳು ಇದ್ರ ಮೇಲೆ ಕುತ್ಕೋಬೇಕು.
ಹಾಂ, ಇಟ್ಕೊಂಡೆ ಕುತ್ಕೋಬೇಕು ಅವರು.
ಅವಳು ಮುಂದೆ ಮುಂದೆ ಕೂರ್ಸ್ಕೊಂಡ್ರೆ ಕಾಲು ಇಲ್ಲಿ ಇಡ್ತಾಳೆ, ಬ್ರೇಕ್ ಹಾಕಕ್ಕಾಗಲ್ಲ, ಗೇರ್ ಹಾಕಕ್ಕಾಗಲ್ಲ.
ಹಾಂ ಪಾಪು, ಒಂದು ಮುತ್ಕೊಡು ಪಾಪು.
ಗಾಡಿ ನನ್ನ ಮಗ ನನ್ನ ತಮ್ಮನ ಗಾಡಿ ಪ್ರಾಬ್ಲಮ್ ಎಲ್ಲ ಹೇಳ್ತಾ ಇದ್ದೀರಾ.
ಏ ಹಂಗಲ್ಲ, ಒಬ್ಬರು ಮತ್ತೆ ಇಬ್ಬರು ಬರೋಕ್ಕೆ ಸಕ್ಕದಾಗಿ.
ಲಿಪ್ಸ್ಟಿಕ್ಕು
ಅದು ಹೋಗ್ದೇ ಇರೋ ಅಂತ ಲಿಪ್ಸ್ಟಿಕ್ ಹಾಕೋದು ಪಾಪು.
ಮ್ಯಾಟ್ ಪಾಪು ಅದು.
ಈ ದೇವ್ ಏನೋ ಅದು ರವ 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 ಅಂತ ಇದೆ.
ಮ್ಯಾಟ್ ಅದು, ಮ್ಯಾಟ್ ಅದು ನೀನು ಎಷ್ಟು ಮುತ್ಕೊಟ್ರು ಹೋಗಲ್ಲ.
ಮೂಗಿಂದು ಇದು ಅರಳಿ ಅರಳಿದ ಮುದುಡಿದ ತಾವಡೆ ಅರಳಿದ ಥರ ಕಾಣಿಸ್ತಿದೆ.
ಈ ಫೋನು ಈ ಕಡೆ ವರ್ಕೇ ಆಗಲ್ಲ.
ಅದು ನಮಗೆ ಕೊಟ್ಟಾಗ್ಲೇ ಸರಿ ಇರಲಿಲ್ಲ. ನಾನು
ಏನಾದರೂ ಒಂದು ಓ ಮುಟ್ತೀನಿ ಅಂತ ಮೆಸೇಜ್ ಮಾಡೋಕೆ ಆಗೋದೇ ಇಲ್ಲ.
ಕೊಚ್ಚು.
ನಾನು ವ್ಲಾಗ್ ಮಾಡ್ತಾನ ಅಂತ ಈ ಬೈಕಲ್ಲಿ ವ್ಲಾಗ್ ಮಾಡ್ತಾ ಎಲ್ಲ ಬರೋಕ್ಕಾಗಲ್ಲ. ಹೋಗೋಣ
ಹ್ಞೂ ರೈಟ್.
ಹಾಂ ಸರಿ,
ಬಾಯ್.
ಇಲ್ಲ ಬರೋಣ
ಊರಿಗೆ ಹೋಗ್ತೀರಾ?
ಎಲ್ಲಿಗೆ ಈಗ?
ಇಲ್ಲಿಗೆ
ಡೈರೆಕ್ಟು ಬೆಳ್ಮೆ.
ಹೇಳೋಣ.
ಹೋಗಿ ಸಂಜೆ ಬರ್ತೀರಾ?
ಇಲ್ಲ, ಮಧ್ಯಾಹ್ನ ಮಧ್ಯಾಹ್ನ ಬಿಟ್ಕೊ ಎರಡು ಗಂಟೆಗೆ ಬಿಟ್ಕೊಡ್ತೀನಿ ಅಂದರೆ ಎರಡು ಗಂಟೆಗೆ ಬಿಟ್ಕೊಡ್ಬೇಕು. ಊಟ ಮಾಡ್ಬಿಟ್ಟು ಬಿಟ್ಕೊಡ್ಬೇಕು.
ಹ್ಞೂ ಬರ್ತೀವಿ.
ಬಾಯ್, ಸಂಜೆ ಸಂಜೆ. ಸೊ ಅವಳಿಗೇನೋ ಕೊಡ್ಬೇಕಿತ್ತಲ್ಲ, ಇವಾಗ ಹೋಗ್ತಾ ಇದೀವಿ. ಸಂಜೆ ಬರ್ತೀನಿ ಅಂದಿದ್ದಾಳೆ. ನಾನು ಅಮ್ಮ ಮನೆಗೆ ಬರ್ತೀನಿ ಸಂಜೆ. ಸೊ ಅವಳು ಬಾ ಅಂತ ಹೇಳಿದೀನಿ, ನೋಡೋಣ ಬರ್ತಾಳ ಅಂತ. ಬಂದ್ರೆ ಸಿಗೋದು, ಬರ್ಲಿಲ್ಲ ಅಂದ್ರೆ ಇಲ್ಲ. ಇವಾಗ ನಮ್ಮ ಅತ್ತೆ ಮನೆಗೆ ಹೋಗ್ಬೇಕು ಇಲ್ಲಿಂದ ಡೈರೆಕ್ಟ್. ಟ್ರೈನ್ ಬರುತ್ತೆ ಅಂತ ಸ್ಟಾಪ್. ಏನೊಂದು ಕಾಲು ಗಂಟೆ, ಇವನು ಅರ್ಧ ಗಂಟೆ ಮುಂಚೆನೇ ಸ್ಟಾಪ್ ಮಾಡೋಣ ಅನಿಸುತ್ತೆ. ನಮಗಿಂತ ಮುಂಚೆ ಬಂದಿರೋರು ನೋಡಿ ಹೆಂಗೆ ನಿಂತಿದ್ದಾರೆ ಅಲ್ಲಿ. ಇಲ್ಲಿ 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 ನೋಡಿ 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 ಅಲ್ಲಿ ಕಾರ್ಗಳು. ಟ್ರೈನ್ ಇನ್ನೂ ಎಲ್ಲೋ ಸೌಂಡ್ ಮಾಡ್ತೈತೆ. ಬಂತು ಬಂತು ಟ್ರೈನು, ಟ್ರೈನ್ ಟ್ರೈನು ನೋಡಿ ನೋಡಿ. ಚಿಕ್ಕ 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 ಗೂಡ್ಸ್. ಈಗ ನಾವು ಹೊರಡೋದು. ನಡೀರಿ ನಡೀರಿ, ಇನ್ನು ಗೇಟ್ ಓಪನ್ ಮಾಡಿಲ್ಲ.
ಇನ್ನೊಂದು ಟ್ರೈನ್ ಬರುತ್ತೆ.
ನಮ್ಮ ಅತ್ತೆಯ ಮನೆ, ನನ್ನ ಗಂಡನ ಮನೆಗೆ ಬಂದ್ವಿ ಈಗ ಹೋಗ್ತಾ ಇದೀವಿ. ಸೊ ಇಲ್ಲಿಂದ ಊಟ ಮುಗಿಸ್ಕೊಂಡು ನೆಕ್ಸ್ಟು ನಮ್ಮ ಅಮ್ಮ ಮನೆಗೆ ಹೋಗ್ತೀವಿ. ಇದೇ ದೇವ್ರು, ಸುಗ್ಗಿ ಸುಗ್ಗಿ ದೇವ್ರು. ಅವರಿಗೂ ಗೊತ್ತಿಲ್ಲ ನಾವು ಬರ್ತೀವಿ ಅಂತ ತಾನೇ. ಸರ್ಪ್ರೈಸ್. ವಿಡಿಯೋ ಸ್ಟಾಪ್ ಮಾಡ್ತಾ ಇದ್ದೀನಿ, ನಮ್ಮ ಅಮ್ಮ ಮನೆಗೆ ಹೋದ್ಮೇಲೆ ಸಿಗ್ತೀನಿ.
ಫೈನಲಿ ಅಲ್ಲಿಂದ ಊಟ ಮುಗಿಸ್ಕೊಂಡು ಹೊರಟ್ವಿ. ನಾನು ಸ್ವಲ್ಪ ರೊಟ್ಟಿ ಏನೋ ತಿಂದೆ, ಬೆಳಗ್ಗೆದೇ ರೊಟ್ಟಿ ತಿಂಡಿ ಇತ್ತು ಅಂತ. ಬೇಬಿ ರೈಸು ಸಾಂಬಾರು ತಿಂದ್ಲು. ಡುಮ್ಮು ನಮ್ಮನ್ನ ಡ್ರಾಪ್ ಮಾಡಿ ಮತ್ತೆ ಅವ್ರು ರಿಟರ್ನ್ ಬರಬೇಕು. ಇದು ಗೌರ್ಮೆಂಟ್ ಪ್ರೈಮರಿ ಸ್ಕೂಲು. ನಾನು ಫಿಫ್ತ್ ಸಿಕ್ಸ್ತ್ ಸೆವೆಂತ್ ಇಲ್ಲೇ ಓದಿದ್ದು. ಆ ಕಡೆ ಇನ್ನೊಂದು ಬಿಲ್ಡಿಂಗ್ ಕಾಣಿಸ್ತಿದೆಯಲ್ಲ, ಅದು government high school. Eighth ninth tenth ನಾನು ಅಲ್ಲೇ ಕಂಪ್ಲೀಟ್ ಮಾಡಿದ್ದು. ಇದು ನಮ್ಮೂರು ಗೌರ್ಮೆಂಟ್ ಸ್ಕೂಲು. ಇಲ್ಲಿ ನಾನು ಫೋರ್ತ್ ಸ್ಟ್ಯಾಂಡರ್ಡ್ ಓದಿದ್ದೆ. ಇದು ನಮ್ಮೂರ ದೇವಸ್ಥಾನ, ದೇವಿರಮ್ಮನ ದೇವಸ್ಥಾನ ಮತ್ತು ವೀರಭದ್ರ ಸ್ವಾಮಿ. ಫೈನಲಿ ರೀಚ್ ಆಗಿದ್ದೀವಿ ನಮ್ಮೂರಿಗೆ. ನಾನು ಯಾವಾಗ ಬಂದ್ರೂ ನಮ್ಮಮ್ಮ ಮನೆ ಹತ್ರ ಇರಲ್ಲ, ತೋಟ ಅಲ್ಲಿ ಇಲ್ಲಿ ಅಂತ ಹೋಗಿರ್ತಾರೆ. ಸೊ ಇವತ್ತು ಕೂಡ ಡೋರ್ ಲಾಕ್ ಆಗಿದೆ, ನೋಡೋಣ ಇರ್ತಾರಾ ಇಲ್ವಾ ಅಂತ.
ನಮ್ಮಮ್ಮ ಎಲ್ಲೋ ಆಚೆ ಹೋಗಿದ್ರು, ಆಮೇಲೆ ಬಂದರು. ಆಮೇಲೆ ಡುಮ್ಮುನು ಮಾತಾಡಿಸ್ಕೊಂಡು ಡುಮ್ಮು ಕೂಡ ಹೋದರು. ಇವಾಗ ಇವ್ರು ಮೂರು ಜನ ನೋಡಿ ಇಲ್ಲಿ.
ಅಮ್ಮ ಹೊಡಿಬೇಡ ಕಣಮ್ಮ.
ಮತ್ತೆ ಅವಳು ಪರ್ಚ್ ಕಿರ್ಚಿದೆ.
ಅವಳೇ ಅವಳು ಅದು ಸುಮ್ನೆ ಇದ್ದಾಗ ಇವಳು ಸುಮ್ನೆ ಇರಲ್ಲ. ನೋಡ್ ನೋಡ್ ಅಮ್ಮ ಬಂತು.
ಪ್ಯಾಂಟ್ ಎಲ್ಲ ಆನ್ ಮಾಡಿ.
ಈಗ
ಇದು ಶಿಲ್ಪ ಅಂತೂ ಕಿರ್ರಂತ ಕಿರ್ಚ್ಕೊಂಡ್ ಮ್ಯಾಕ್ ಹತ್ ಬಿಡ್ತಾಳೆ.
ನಮ್ ಸಾರನ್ನೇ ಪರವಾಗಿಲ್ಲ ತಾನೆ?
ಇದು ಸಾಕ, ಅದಕ್ಕಿಂತ ಚುರುಕು ಇದು.
ಹಾ, ಆಮೇಲೆ ಹೇಗಿದ್ದೀರಾ ಎಲ್ರು ಅನು? ಅವ್ರು ಯಾರು ಅಲ್ಲಿ ಹೋಗ್ತಾ ಇರೋದು? ಯಾರು?
ದೊಡ್ಡ ದೊಡ್ಡ ಹ್ಮ್
ದೊಡ್ಡ ದೊಡ್ಡ ಅವ್ರ ಹೆಸ್ರೇನು? ಅವ್ರು ಅಲ್ಲಿ ಕೂತಿರೋರು ಅವ್ರು ಅವರು ಅವರು ಅದು ಅದು ಅದ್ಯಾರು?
ಅಕ್ಕ ಅಕ್ಕ ಸೋಮ
ಬಡಿತೀನಿ ಸೋಮ ಅಂದ್ರೆ. ಓಹೋ, ಹಾ ನೋಡು ಪಾಪು.
ಅಯ್ಯ
ಬಿಡ್ರ ಮಾತ್ಲಾಗಿ ಆಟ ಆಡುತ್ತೆ.
ಇವಳು ಕಿರ್ಚ್ಕೊತಾಳೆಲ್ಲ.
ಕಿಚ್ಕಳಲ್ಲ ಬಿಡು ಅವಳೊಬ್ಳು.
ಇದು actually three months puppy beagle. First ನಮ್ಮ ಮನೇಲಿ ಸಾರ ಇತ್ತು, ಅದು ಗೋಲ್ಡನ್ ರಿಟ್ರೀವರು. ನೀವು ಆಲ್ರೆಡಿ ವ್ಲಾಗಲ್ಲಿ ನೋಡಿರ್ತೀರ. ನಾವು ಬೆಂಗಳೂರಿಗೆ ಅಂತ ತೊಗೊಬಂತಿದ್ವಿ, ಬಟ್ ನನಗೆ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಅಮ್ಮ ಮನೆಗೆ ಕೊಟ್ಟಿದ್ದೆ. ಅವ್ರು ಒಂದು ಟೂ ಇಯರ್ಸ್ ಏನೋ ಸಾಕಿದ್ರು. ಆಮೇಲೆ ಅದು ತುಂಬ ದೊಡ್ಡದಾದ್ಮೇಲೆ ಅವರಿಗೂ ಮೇಂಟೈನ್ ಮಾಡೋದೆಲ್ಲ ಕಷ್ಟ ಅಂತ ಹೇಳ್ಬಿಟ್ಟು ಅದನ್ನ ನನ್ನ ತಮ್ಮನ ಫ್ರೆಂಡಿಗೆ ಕೊಟ್ಬಿಟ್ಟು ಯಾವ್ದಾದ್ರು ಇನ್ನೊಂದು ಚಿಕ್ಕ ನಾಯಿ ಮರಿ ಬೇಕು ಅಂತ ನಮ್ಮಮ್ಮ ಹೇಳಿದರು. ಹಂಗಾಗಿ ಈ ಬೀಗಲ್ನ ಕೊಟ್ಟರು ಅವರು.
ಮ್ಯಾಗಿ, ಹೇ ಮ್ಯಾಗಿ ನೋಡಿ ಹೆಂಗ್ ಬಂದು. ಕರಿ ಮ್ಯಾಗಿ ಏನು?
ಸೋನಿ
ಮ್ಯಾಗಿ ಟೋನಿ ಅಲ್ಲ ಅದು ಮ್ಯಾಗಿ.
ಮೇಗಿ
ಹ್ಮ್ ಕರಿ ಮ್ಯಾಗಿ ಬಾನು.
ಮೇಗಿ ಬಾ.
ಶಿಲುನು ಆಫೀಸೆಲ್ಲ ಮುಗಿಸ್ಕೊಂಡು, ಆ್ಯಕ್ಚುಲಿ ಅವಳು ಫೋನ್ ತೊಗೋಬೇಕಿತ್ತಂತೆ. ಅವಳ ಫೋನ್ ಏನಾಗಿತ್ತಂದರೆ, ಅವಳು ಮುಂಚೆ ಒನ್ ಪ್ಲಸ್ ಯೂಸ್ ಮಾಡ್ತಿದ್ಲು. ಒಂದು ತ್ರೀ ಇಯರ್ಸ್ ಆಗಿತ್ತು ತೊಗೊಂಡು. ಮೊನ್ನೆ ಅಂದರೆ ಲಾಸ್ಟ್ ವೀಕಲ್ಲಿ ಏನಾಗ್ಬಿಟ್ಟಿತ್ತು ಅಂದರೆ, ಅವಳು ಎಲ್ಲೋ ಶಾಪಿಗೆ ಹೋದಾಗ ನನಗೆ ವಿಡಿಯೋ ಕಾಲ್ ಮಾಡಿದ್ಲು, ಬೇಬಿಗೇನೋ ಡ್ರೆಸ್ ತೊಗೋಬೇಕು ಅಂತ. ಸೊ ವಿಡಿಯೋ ಕಾಲ್ ಮಾಡಿ ಆ ಡ್ರೆಸ್ಸಸ್ ಎಲ್ಲ ತೋರಿಸೋವಾಗ ಕೈ ತಪ್ಪಿ ಜಾರಿ ಕೆಳಗಡೆ ಬಿದ್ದು ಫುಲ್ಲು ಸ್ಕ್ರೀನ್ ಹೋಗ್ಬಿಟ್ಟಿತ್ತು. ಸೊ ಸ್ಕ್ರೀನ್ ಹಾಕ್ಸೋಕ್ಕೆ ಒಂದು ಟೆನ್ ಟು ಫಿಫ್ಟೀನ್ ತೌಸಂಡ್ ಏನೋ ಬೇಕು ಅಂತ ಹೇಳ್ತಾಯಿದ್ರು. ಹಂಗಾಗಿ ಬೇರೆ ಮೊಬೈಲೇ ತೊಗೊಳ್ಳೋಣ ಅಂತ ಡಿಸೈಡ್ ಮಾಡಿದ್ಲು ಅವಳು. ಆ್ಯಕ್ಚುಲಿ ನಾನು ಐಫೋನ್ ತೊಗೊಂಡಾಗೇ ನನಗೂ ಐಫೋನ್ ಬೇಕು ಅಂತ ಅಂತಿದ್ಲು. ಬಟ್ ಒನ್ ಪ್ಲಸ್ ತೊಗೊಂಡು ಇನ್ನೂ ಟೂ ತ್ರೀ ಇಯರ್ಸ್ ಆಗಿತ್ತಲ್ಲ, ಬೇಡ ಇನ್ನೊಂದು ಟೂ ಇಯರ್ಸ್ ಯೂಸ್ ಮಾಡಿ ಆಮೇಲೆ ಐಫೋನ್ ತೊಗೊಳ್ಳೋಣ ಅಂದ್ಕೊಂಡಿದ್ಲು. ಎನಿವೇಸ್ ಇವಾಗ ಫೋನ್ ಕೂಡ ಹಾಳಾಯ್ತಲ್ಲ, ಹಂಗಾಗಿ ಫೈನಲಿ ಅವಳು ಕೂಡ ಐಫೋನಿಗೆ ತೊಗೊಳ್ಳೋಣ ಅಂತ ಡಿಸೈಡ್ ಮಾಡಿ ಅದು ಇದು ತೊಗೊಳ್ಳೋ ಬದಲು ಇದೇ ತೊಗೊಳ್ಳೋಣ ಅಂತ ಐಫೋನ್ ಫಿಫ್ಟೀನ್ ತೊಗೊಂಡ್ಲು. ತೊಗೊಂಡು ಆ್ಯಕ್ಚುಲಿ ಇಲ್ಲಿಗೆ ಬಂದಿದ್ದಾಳೆ ಡೈರೆಕ್ಟಾಗಿ. ಇವಾಗ ನಾವು ಅಮ್ಮಂಗೆ ನಮ್ಮ ಅಪ್ಪಂಗೆ ತೋರಿಸ್ತಿದ್ದಾಳೆ.
ಮನೇಲಿ ಇವತ್ತು ರೊಟ್ಟಿ ಪಲ್ಯ, ರೊಟ್ಟಿ ಆಲೂಗಡ್ಡೆ ಬದನೆಕಾಯಿ ಪಲ್ಯ, ಈರುಳ್ಳಿ ಚಟ್ನಿ. ಕರೆಂಟ್ ಇಲ್ಲ ನೋಡಿ. ನಿನ್ನ ಮುಖ ತೋರ್ಸಮ್ಮ. ನಮ್ಮ ಅಮ್ಮ ಇದೆ, ನಮ್ಮಮ್ಮ ನನ್ನ ಎತ್ತ ತಾಯಿ.
ಅಮ್ಮ, ಇದೇನು ಚಟ್ನಿ?
ಈರುಳ್ಳಿ ಚಟ್ನಿ.
ಈರುಳ್ಳಿ. ಮೆಕ್ತಾ ಇದೀವಿ ನಾವು, ಮೆಕ್ತಾ ಇದೀವಿ.
ಹ್ಮ್ ಚೆನ್ನಾಗಿದೆ ಪಲ್ಯ.
ಚೆನ್ನಾಗಿ ಮಾಡಿದ್ದೀರಾ?
ಮೊಸರು ಹಾಕೊಂಡ್ರೆ ಚೆನ್ನಾಗಿರುತ್ತೆ.
ಮುಳ್ಗಾಯಿ ಹಾಕಿದ್ದೀರಾ?
ಹ್ಮ್ ಮತ್ತಿನ್ನೇನು ಬರೀ ಆಲೂಗಡ್ಡೆ ಮಾಡಿ.
ಮುಳುಗಾಯಿಂದಲೇ ಬರೀ ಆಲೂಗೆಡ್ಡೆ ಮಾಡೋಕ್ಕಾಯ್ತಿತ್ತಾ? ಆಲೂಗೆಡ್ಡೆ, ಮುಳೆಕಾಯಿ, ಮತ್ತೆ ಇದು ಕಾಯಿ, ಚಪ್ರದಾರಕಾಯಿ ಕಾಳು.
ಬಾರ್ಸು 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 ಬಾರ್ಸ್.
ನಿನ್ನೆ ವ್ಲಾಗ್ನ ಎಂಡ್ ಮಾಡೋಕ್ಕಾಗಲಿಲ್ಲ, ಇದು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನಾನು ಒಂದು ಫಂಕ್ಷನ್ನಿಗೆ ಅಟೆಂಡ್ ಮಾಡೋಕ್ಕೆ ಅಂತಲೇ ಬ್ಯಾಂಗ್ಳೂರಿಂದ ಬಂದಿದ್ವಿ ಅಂತ ಹೇಳಿದ್ನಲ್ಲ, ಇವಾಗ ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಆಗಿದೆ, ಫಂಕ್ಷನಿಗೆ ಬಂದಿದ್ದೀವಿ. ಇದು ಆಲೂರಲ್ಲಿ ಒಂದು ರಿಸೆಪ್ಷನ್ ಇತ್ತು. ಹಾಗಾಗಿ ನಾನು ಹೆಂಗೆ ರೆಡಿ ಆಗಿದ್ದೆ ಅಂತ ಕೂಡ ತೋರ್ಸೋಕ್ಕಾಗಲಿಲ್ಲ. ಈ ಫಂಕ್ಷನ್ ಮುಗಿಸ್ಕೊಂಡು ನಾವು ಬ್ಯಾಂಗ್ಳೂರು ಹೊರಡಬೇಕು.
ನೋಡಿ ಡುಮ್ಮು, ಇದು ಬೇಬಿ ಡ್ರೆಸ್.
ನಾವು ಟೈಮ್ ಆಯಿತು ಅಂತ ಬೇಗ ಬೇಗ ಬಂದ್ವಿ. ನಾನು ಯಾವ ರೀತಿ ರೆಡಿ ಆದೆ ಅಂತ ಕೂಡ ತೋರ್ಸೋಕ್ಕಾಗಲಿಲ್ಲ. ಇಲ್ಲಿ ಬಂದಮೇಲೆ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿದ ಮೇಲೆ ರಿಸೆಪ್ಷನ್ ಸ್ಟಾರ್ಟ್ ಆಯಿತು. ಸ್ವಲ್ಪ ಹೊತ್ತು ಕೂತಿದ್ವಿ ಅಲ್ಲಿ, ಆಮೇಲೆ ಪ್ರೆಸೆಂಟೇಷನ್ ಎಲ್ಲ ಕೊಟ್ಟು ಇವಾಗ ಫೈನಲಿ ಊಟಕ್ಕೆ ಬಂದಿದ್ದೀವಿ. ಬೇಬಿದು ಆಲ್ರೆಡಿ ಊಟ ಆಯಿತು, ಬಟ್ ನಮ್ಮ ಜೊತೆ ಸುಮ್ಮನೆ ಕೂತಿದ್ದಾಳೆ. ಇವಾಗ ನಾವು ಕೂತಿದ್ದೀವಿ ಊಟಕ್ಕೆ. ರೊಟ್ಟಿ ಮತ್ತು ಎಣ್ಣೆ ಬದನೆಕಾಯಿ ಪಲ್ಯ ಮಾಡಿದರು. ಸ್ವೀಟ್ ಬಂದು ಹಲ್ವಾ ಮತ್ತು ಚಂದ್ರಹಾರ ಅಂತಾರಲ್ಲ ಅದು ಮಾಡಿದರು.
ಹೋಗೋಣ ಪಪ್ಪು.
ರೈಟ್
ಅದಕ್ಕೆ ನಾನು ಅವತ್ತು ಆ ಪ್ಯಾಂಟ್ ಬೇಡ ಅಂತ ಹೇಳಿದ್ದು ಡುಮ್ಮು. ಅದು ನೋಡಿ ಯಾಕ ವೇಸ್ಟ್ ಅದು.
ಚಿನ್ನಿ, ಅವ್ನು ಪ್ರೀತಿಯಿಂದ ಮಾಡ್ತಾನೆ ಕೊಟ್ಟಿದ್ದಾನೆ, ಇಸ್ಕ ಕೊಡು ಮನೆ, ಇಸ್ಕೋ ದುಸು, ಇಸ್ಕೋ ಕೊಡು.
ನಾನು ಹೇಳ್ತಿರೋದೇ ಕೇಳಿಸ್ತಾ ಇಲ್ಲ.
ಏನು ಮಾಡೋದು?
ಬಾಯಮ್ಮ, ಬಾಯಪ್ಪ, ಬರೋಣ.
ಕೊಡಪಡಿ. ಹ್ಮ್ ಹುಷಾರು ಮಗನೆ, ಫೋನ್.
ಬಾಯ್ ಮ್ಯಾಗಿ, ಬಾಯ್ ದುಶು, ಬಾಯ್ ಕಣಪ್ಪ, ಬಾಯ್.
ಹಾ ಹಾ ಗಟ್ಟಿಯಾಗಿ ಇಟ್ಕೋ ನೀನು ಮೊದ್ಲು.
ಹ್ಞೂ ಹ್ಞೂ ಬಾಯ್.
ಹಾ.
ಹಾಂ
ಹಾಂ ಬತ್ತಿ.
ಬಾಯ್ ವಾಣಿ. ಹೊರಟ್ವಿ, ಫಂಕ್ಷನ್ ಮುಗಿಸ್ಕೊಂಡು ಎಲ್ಲ ನೋಡ್ಕೊಂಡು right Bangalore, back to Bangalore.